ಹಾಯ್ ಎಲ್ಲರಿಗೂ ನಮಸ್ಕಾರ. Oil Sarita A cooking and ವ್ಲಾಗ್ಸಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮತ್ತು ಈ ಸುಂದರವಾದ ಜೋಡಿನ ನನ್ನ ವಿಡಿಯೋದ ಮೂಲಕ ನಾನು ಕರ್ಕೊಂಡು ಬಂದಿದ್ದೇನೆ. ಈ ಹಿಂದೆ ಇವರ ಒಂದು ವಿಡಿಯೋ ಹಾಕಿದ್ದೆ, ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ನನಗೆ ಸಾಕಷ್ಟು ಸಿಕ್ಕಿದೆ. ಹಾಗಂತ ನಾನು ಮತ್ತೆ ಎರಡನೇ ವಿಡಿಯೋ ಮಾಡ್ತಾ ಇಲ್ಲ. ನನಗೆ ಈ ಜೋಡಿನದು ಯಾಕೋ ಬಹಳ ಇಷ್ಟಪಟ್ಟ ಜೋಡಿ ನಾನು. ಆಮೇಲೆ ಇವರ ಮದುವೆಯಾಗಿ ಬರ್ತಿ ಒಂದು ತಿಂಗಳಾಯಿತು. ನಿನ್ನೆಗೆ ಅಕ್ಟೋಬರ್ ಮೂವತ್ತಕ್ಕೆ ಇವರ ಮದುವೆ ಆಗಿರೋದು. ಈ ಮದುವೆ ಆದ ಮೂರು ಮೊದಲನೇ ಮೂರು ವಾರದಲ್ಲಿ ಇವರು ಎಷ್ಟು ಕೆಟ್ಟ ರೀತಿಯಲ್ಲಿ ಟ್ರೋಲ್ ಆದರು, ಎಷ್ಟು ಸಾವಿರಾರು ಲಕ್ಷಾಂತರ ಕೆಟ್ಟ ಕಮೆಂಟ್ಗಳು, ಅದನ್ನೆಲ್ಲ ಸಹಿಸ್ಕೊಂಡು ಇವರು ಮುಂದೆ ಹೋದರು. ಅದರಲ್ಲಿ ಇವರಿಗೆ ಕೆಟ್ಟ ಕಮೆಂಟ್ ಮಾಡಿದವರು, ಟ್ರೋಲ್ ಮಾಡಿದವರು ಎಲ್ಲವೂ ಕೂಡ ಕೇರಳದವರು ಅಥವಾ ಮಲಯಾಳೀಸೇ, ಇನ್ನು ಬೇರೆ ರಾಜ್ಯದವರು ಯಾರೂ ಮಾಡಿಲ್ಲ. ಇದಕ್ಕೆ ಸಪೋರ್ಟನ್ನು ಮಾಡಿಲ್ಲ, ಟ್ರೋಲು ಕೂಡ ಮಾಡಿಲ್ಲ. ಈ ಟ್ರೋಲ್ ಜೊತೆ ಜೊತೆಗೇ ಇವರ ಹೆಸರು ಕೂಡ ನಮ್ಮ ಭಾರತದಲ್ಲಿ ಎಲ್ಲರಿಗೆ ಫೇಮಸ್ ಆಯಿತು. ಎಲ್ಲ ಕಡೆ ಇವರ ಹೆಸರು ಫೇಮಸ್ ಆಯಿತು. ಭಾರತ ಬಿಟ್ಟು ವಿದೇಶದಲ್ಲೂ ಕೂಡ ಇವರ ಹೆಸರು ಕೂಡ ಬಹಳ ಪ್ರಸಿದ್ಧಿಯಾಯಿತು. ಯಾಕೆಂದರೆ ಭಾರತದ ಮೂಲೆ ಭಾರತದವರು ವಿದೇಶದ ಮೂಲೆ ಮೂಲೆಯಲ್ಲಿದ್ದಾರಲ್ವ, ಹಾಗೆ ಅಲ್ಲಿ ಕೂಡ ಇವರ ಹೆಸರು ಫೇಮಸ್ ಆಯಿತು. ಬರ್ತಾ ಬರ್ತಾ ಇವರ ನೆಗೆಟಿವ್ ಕಮೆಂಟ್ಗಳೆಲ್ಲ ಕಡಿಮೆ ಆಗ್ತಾ ಬಂದರು. ಇವರ ಸಂದರ್ಶನಕ್ಕಾಗಿ ಯಾರು ಟಿ ವಿ ಚಾನಲ್ ಅವರು, ಫೇಮಸ್ ಯೂಟ್ಯೂಬರ್ಸ್, ಕೇರಳದ ಫೇಮಸ್ ಯೂಟ್ಯೂಬರ್ಸ್ ಎಲ್ಲರೂ ಸಾಲು ಸಾಲಾಗಿ ನಿಂತರು. ಇವರಿಗೆ ಮಲಯಾಳಂ ಚಾನಲಲ್ಲಿ ಇವರಿಗೆ ಸಮಯ ಕೊಡಲಿಕ್ಕೆ ಬಿಡುವಿಲ್ಲದಾಯಿತು. ಅದು ನೋಡಿ, ಒಂದು ನೆಗೆಟಿವ್ ಅಂತ ಹೇಳಿ ನಾವು ಕುಗ್ಗಿ ಹೋಗದೆ ಆ ನೆಗೆಟಿವನ್ನೇ ಪಾಸಿಟಿವ್ ಆಗಿ ತಗೊಂಡಾಗ ಜೀವನದಲ್ಲಿ ಎಷ್ಟು ಮುಂದೆ ಹೋಗ್ಬೋದು ಅನ್ನೋದಕ್ಕೆ ಇವರೇ ಸಾಕ್ಷಿ. ಇವ್ರದ್ದು ಅದೇನೋ ಮದುವೆನೋ, ಅದಕ್ಕೆ ಸಪೋರ್ಟ್ ಯಾರು ಇರ್ತಾರೋ ಅದೆಲ್ಲ ಎರಡನೇ ಪ್ರಶ್ನೆ. ಈ ಮದುವೆಯಲ್ಲಿ ಬಹಳ ಖುಷಿಪಟ್ಟವರಂದರೆ ಕ್ರಿಶ್ ವೇಣುಗೋಪಾಲ್ ಸರ್ ಅವರ ಅಮ್ಮ, ಆಮೇಲೆ ದಿವ್ಯ ಶ್ರೀಧರ್ ಅವರ ಎರಡು ಮಕ್ಕಳು. ಅಂದರೆ ಹಿಂದೆ ಹೇಳಿದಾಗೆ ಇದು ಖಂಡಿತವಾಗಿಯೂ ಇದು ಪ್ರೇಮ ವಿವಾಹ ವಿವಾಹ ಅಲ್ಲವೇ ಅಲ್ಲ. ಇದು ಇವರಿಗೊಂದು ಸ್ವಲ್ಪ ಒಂದು ಸ್ವಲ್ಪ ಸಮಯದ ಪರಿಚಯದಲ್ಲಿ ಈ ಮದುವೆ ಆಯಿತು. ಇವರಿಬ್ಬರು ಒಂದು ಸೀರಿಯಲಲ್ಲಿ ಅಭಿನಯ ಮಾಡಿದ್ದಾರೆ. ಆದರೆ ಮತ್ತೆ ಈ ಇವರು ಸೀರಿಯಲ್ಗೆ ಮಾತ್ರ ಸೀಮಿತ ಆಗಿದ್ದರು ದಿವ್ಯ ಶ್ರೀಧರ್ ಅವರು. ಅದು ಬಿಟ್ಟು ಬೇರೆ ಜಗತ್ತು ಅವರಿಗೆ ಅಷ್ಟು ಗೊತ್ತಿಲ್ಲ. ಅವರಿಗೆ ಕೇರಳದಲ್ಲಿ ಒಂದಷ್ಟು ಜನಗಳಿಗೆ ಮಾತ್ರ ಇವರ ಪರಿಚಯ ಇತ್ತು. ಕ್ರಿಶ್ ವೇಣುಗೋಪಾಲ್ ಸರ್ ಹಾಗೆಲ್ಲ, ಅವರು ನಾನಾ ಕ್ಷೇತ್ರದಲ್ಲಿ ಈ ಮೊದಲೇ ಈ ಹಿಂದೆಯೇ ಹೆಸರು ಮಾಡಿದ್ದಾರೆ. ಅವರು ಸಿನಿಮಾ ಇದಕ್ಕೆ ಕೆಲವು ಟ್ರೈಲರ್ಗೆ ಅವರು ವಾಯ್ಸ್ ಕೊಟ್ಟಿದ್ದಾರೆ, ರೇಡಿಯೋದಲ್ಲಿ ವಾಯ್ಸ್ ಕೊಟ್ಟಿದ್ದಾರೆ, ಜುವೆಲ್ಲರಿ, ಹೀಗೆ ನಾನಾ ವಿಷಯಗಳಿಗೆ ಅವರು ವಾಯ್ಸ್ ಕೊಟ್ಟಿದ್ದಾರೆ. ಅಂಥ ಒಂದು ಗಡಸಾದ ಧ್ವನಿ ಅವ್ರದ್ದು. ಆಮೇಲೆ ಇವರು ಸೈಕ್ಯಾಟ್ರಿಸ್ಟ್ನೂ ಹೌದು. ಹಾಗೆ ಇವರ ಇವರು ಆರ್ಥಿಕವಾಗಿ ಇವರಿಗೆ ಕಷ್ಟ ಇತ್ತು ದಿವ್ಯ ಶ್ರೀಧರ್ ಅವರಿಗೆ. ಆಮೇಲೆ ಮಾನಸಿಕವಾಗಿ ಬಹಳ ನೊಂದಿದ್ರು. ಹಾಗೆ ಇವರು ಮಕ್ಕಳನ್ನು ಕರ್ಕೊಂಡು ಇವರ ಬಳಿ ಸೀರಿಯಲ್ ಮೂಲಕದ ಮೂಲದ ಪರಿಚಯದ ಮೇಲೆ ಇವರ ಬಳಿ ಎಲ್ಲರೂ ಹೋಗುವಾಗೆ ಕೌನ್ಸಿಲಿಂಗ್ ಅಂತ ಹೋಗಿದ್ದಾರೆ. ಅಲ್ಲಿ ಕ್ರಿಶ್ ವೇಣುಗೋಪಾಲ್ ಅವರ ತಂಗಿ ಮತ್ತು ದಿವ್ಯ ಶ್ರೀಧರ್ ಅವರು ಹೇಗೂ ನಟಿ ಅಲ್ವಾ, ಅವರ ಸಂಬಂಧಗಳು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಬೆಳೆದಿದೆ. ಇವರು ಕ್ರಿಶ್ ವೇಣುಗೋಪಾಲ್ ಸರ್ನ ಅಣ್ಣ ಅಣ್ಣ ಅಂತ ಕರೀತಾ ಇದ್ರಂತೆ. ಅದಕ್ಕೆ ಕ್ರಿಶ್ ವೇಣುಗೋಪಾಲ್ ಸರ್ ಅವರ ತಂಗಿ ಹೇಳಿದ್ರಂತೆ, ಆ ತಂಗಿಯ ಸ್ಥಾನದಲ್ಲಿ ನಾನಿದ್ದೀನಿ, ಇವರಿಗೆ ಒಂದು ಏನು ಹೇಳೋದು ಪತ್ನಿಯ ಸ್ಥಾನ ನಿಮಗೆ ಕೊಡ್ಬೋದಾ ಅಂತ ಹಾಗೆ ಕೇಳಿದ್ದಾರೆ. ಆಗ ಶ್ರೀ ದಿವ್ಯ ಶ್ರೀಧರ್ ಅವರು ಒಪ್ಕೊಂಡಿಲ್ಲ ಇದಕ್ಕೆ, ಬೇಡ ಹೇಳಲಿಲ್ಲ, ಬೇಕು ಹೇಳಲಿಲ್ಲ, ನನಗೆ ಬೆಳೆದ ಇಬ್ಬರು ಮಕ್ಕಳಿದ್ದಾರೆ, ನಾನು ಅವರ ಅನುಮತಿ ಪಡಿಬೇಕು, ಪಡೆದ ಮೇಲೇ ಇದಕ್ಕೆ ಉತ್ತರ ಕೊಡಲಿಕ್ಕೆ ಆಗುತ್ತಂತೇಳಿ ಅವರು ಮನ್ ಮಕ್ಕಳ ಹತ್ರ ಕೂತು ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ತಾಯಿದ್ರು. ಸೀರಿಯಲಲ್ಲಿ ಕಷ್ಟಪಟ್ಟು ದುಡಿದು ಆ ಇಬ್ಬರು ಮಕ್ಕಳನ್ನು ತುಂಬ ಮುದ್ದಾಗಿ ಸಾಕಿದರು. ಹಾಗೆ ಮಕ್ಕಳ ಒಪಿನಿಯನ್ ತೆಗೊಳ್ ತೆಗೊಳ್ಳಿಕ್ಕೆ ಬರುವಾಗ ತಾಯಿಗಿಂತ ಜಾಸ್ತಿ ಮಕ್ಕಳಿಗೆ ಇದಿಷ್ಟ ಇತ್ತು. ಮಕ್ಕಳಿಗೆ ಯಾರೋ ಒಂದು ಅಪ್ಪನ ಸ್ಥಾನ ತುಂಬಲಿಕ್ಕೆ ಒಬ್ಬರು ಬೇಕಾಗಿತ್ತು. ಯಾಕಂದರೆ ಇವರು ನೋಡಲಿಕ್ಕೂ ಬಹಳ ಹಿರಿಯರ ಥರ ಇದ್ದ ಇದ್ರಲ್ವ. ಖಂಡಿತವಾಗಿ ನಾನು ಇವತ್ತು ಇವರ ಅಮ್ಮನ ಫೋಟೋ ಹಾಕಿದ್ದೀನಿ. ಇವರಿಗೆ ಅರವತ್ತಲ್ಲ, ಮತ್ತೆ ನಾನು ಕೈ ಮುಗಿದು ಕೇಳ್ತೀನಿ, ಇವರಿಗೆ ನಲವತ್ತೊಂಬತ್ತು. ಇವರು ಇವರ ಕೂದಲಿಗೂ ಗಡ್ಡಕ್ಕೆ ಪೇಂಟ್ ಕೊಟ್ಟಿಲ್ಲ, ಅಷ್ಟೇ ಇವರು ಮಾಡಿರುವ ತಪ್ಪು. ಹಾಗಾಗಿ ಇವರು ಇವತ್ತೆಲ್ಲರ ಎಲ್ಲ ಕಡೆಯೂ ಅರವತ್ತು ಅಂತ ಅದು ಕೂಡ ಒಂದು ಪ್ರಸಿದ್ಧಿ ಆಯಿತು ಇವರದು. ಈಗ ನೋಡಿ, ಅರವತ್ತೈದವರು ಅಥವಾ ಎಪ್ಪತ್ತವರು ಕಪ್ಪು ಬಣ್ಣ ಕೊಟ್ಟ ಕೂಡಲೇ ಅವರು ನಲವತ್ತಾಗಲಿಕ್ಕೆ ಸಾಧ್ಯನಾ? ಅವರ ಮನಸ್ಸಿಗೆ ಗೊತ್ತಲ್ವ ಅವರವರ ವಯಸ್ಸು. ಹಾಗಾಗಿ ಮತ್ತೆ ಹೇಳ್ತಾ ಇದ್ದೀನಿ, ಇವರು ನಲವತ್ತೊಂಬತ್ತು ಮತ್ತು ನಲವತ್ತು. ಯಾಕೆ ನಾನಿಷ್ಟು ಹೇಳ್ತೀನಿ ಅಂದರೆ ನನಗೆ ಇದು ಬಹಳ ಇಷ್ಟವಾದ ಜೋಡಿ ಅಂತೇಳಿ. ನಾನು ಇವರ ಮದುವೆನ ನಾವು ಇಷ್ಟಪಡೋದು ಅಥವಾ ಅದೆಲ್ಲ ಎರಡನೇ ವಿಷಯ, ಅದು ಅವರ ವೈಯಕ್ತಿಕ ವಿಷಯ. ಅವರ ಮದುವೆನ ನಾವು ಇಷ್ಟಪಡಬೇಕಾಗಿಲ್ಲ, ಇಷ್ಟಪಡದೇ ಇರಲಿಕ್ಕೂ ಆಗಲ್ಲ, ಆ ರೀತಿ ಅದು. ಅವರ ಬೇರೆಯವರ ವೈಯಕ್ತಿಕ ವಿಷಯ ನಮಗೆ ಬೇಕಾಗಿಲ್ಲ. ಆದರೆ ಏನೋ ನನಗೆ ನೋಡಿದರೆ ಅವರು ಸುಂದರವಾದ ಜೋಡಿ, ಎಲ್ಲೂ ಮುಂದೆ ಇವರು ಬ್ರೇಕ್ ಆಗೋದಿಲ್ಲ, ಖಂಡಿತವಾಗಿ ಒಳ್ಳೆಯ ಒಂದು ಲೈಫನ್ನ ಲೀಡ್ ಮಾಡಿಕೊಂಡು ಹೋಗ್ತಾರೆ. ಹಾಗೆ ಎರಡು ಮನೆಯವರು ಬಹಳಷ್ಟು ಖುಷಿಯಲ್ಲಿದ್ದಾರೆ, ಈ ಜೋಡಿನೂ ಬಹಳಷ್ಟು ಖುಷಿಯಲ್ಲಿದ್ದಾರೆ. ಅದಾದರೆ ಮದುವೆ ಆದಮೇಲೆ ಇವರು ಮಕ್ಕಳನ್ನು ಕರ್ಕೊಂಡು ಕೆಲವು ಒಳ್ಳೆ ಒಳ್ಳೆ ಸ್ಥಳಕ್ಕೆಲ್ಲ ಸುತ್ತಿ ಬಂದು ಆಯಿತು. ಆಮೇಲೆ ಇವರ ಸಂದರ್ಶನ ಯಾವ ಮಟ್ಟಿಗಿದೆ ಅಂದರೆ ಕ್ಯೂ ನಿಲ್ಲಬೇಕಾದಂತಹ ಪರಿಸ್ಥಿತಿ. ಟಿ ವಿ ಚಾನಲ್ ಅವರು, ಯೂಟ್ಯೂಬ್ ಚಾನಲ್.
ಎಲ್ಲರೂ ಕೂಡ ಇವರ ಸಂದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ. ಆದರೆ ಇವರ ಹತ್ರ ಸಂದರ್ಶನ ಕೊಡುವಷ್ಟು ಸಮಯ ಕೂಡ ಇಲ್ಲ, ಅಂತಹ ಬ್ಯುಸಿಯಾಗಿದ್ದಾರೆ, ಸಂದರ್ಶನದಲ್ಲೇ ಬ್ಯುಸಿಯಾಗಿದ್ದಾರೆ. ಅದಲ್ಲದೆ ಮಲಯಾಳಂ ಚಾನಲ್ನ ಒಂದು ರಿಯಾಲಿಟಿ ಶೋದಲ್ಲಿ ಕೂಡ ಈ ಜೋಡಿ ಅಭಿನಯ ಮಾ ಅಭಿನಯ ಅಲ್ಲ ಸಾರಿ ಭಾಗವಹಿಸ್ತಾ ಇದ್ದಾರೆ. ಬೇರೆ ಒಂದೊಂದು ಜೋಡಿಯ ಮಧ್ಯೆ ಈ ಜೋಡಿ ಕೂಡ ಇದ್ದಾರೆ. ಇಬ್ಬರು ಕೂಡ ಒಂದು ಆಲ್ಮೋಸ್ಟ್ ಒಂದು ಶೇಕಡ ಎಂಬತ್ತು ತೊಂಬತ್ತರಷ್ಟು ಹಾಡ್ತಾರೆ ಕೂಡ. ಹಾಗಾಗಿ ಇವರು ಎಲ್ಲದರಲ್ಲೂ ಮಿಂಚುತ್ತಾ ಇದ್ದಾರೆ. ಇದು ನೋಡಿ, ಇವರ ಇಬ್ಬರು ಮಕ್ಕಳು, ದಿವ್ಯಶ್ರೀದರ್ ಮೇಡಮ್ ಅವರ ಮಕ್ಕಳಿದು. ಈ ಮಕ್ಕಳು ಕೂಡ ಖುಷಿಯಾಗಿದ್ದಾರೆ. ಇವರಿಗೆ ಸಾಕಷ್ಟು ಮಕ್ಕಳಿಗೂ ಕೂಡ, ಮಕ್ಕಳಿಗೆಲ್ಲ ದೊಡ್ಡ ಮಗಳಿಗೆ ಬಹಳ ಕೆಟ್ಟ ಕಮೆಂಟ್ ಬಂದಿದೆ ಈ ಅಪ್ಪನ ಬಗ್ಗೆ. ಆದರೂ ಅವರು ಏನು ಅದಕ್ಕೆ ಉತ್ತರ ಕೊಡಲಿಕ್ಕೆ ಹೋಗಿಲ್ಲ. ಯಾಕೆಂದರೆ ಕೆಟ್ಟವರ ತಲೆಯಲ್ಲಿ ಯಾವಾಗಲೂ ಕೆಟ್ಟ ಆಲೋಚನೆಗಳಲ್ಲದೆ ಒಳ್ಳೆಯ ಆಲೋಚನೆ ಯಾವತ್ತೂ ಬರಲ್ಲಲ್ವಾ. ತಂದೆ ಮಗಳ ಒಂದು ಜಾಗ ಇದೆ ಅಲ್ವ, ಅದಕ್ಕೆ ತಂದೆ ಜನ್ಮ ಕೊಡಬೇಕು ಅಂತ ಇಲ್ಲ. ಅದಕ್ಕೆ ತಂದೆಗೆ ಮಗಳಾಗಲಿಕ್ಕೆ, ಮಗಳಿಗೆ ತಂದೆ ಆಗಲಿಕ್ಕೆ ನಮ್ಮ ಶುದ್ಧ ಮನಸ್ಸು ಸಾಕಲ್ವ. ಹಾಗೆ ಇವರ ಕುಟುಂಬ ಬಹಳ ಚೆನ್ನಾಗಿರಲಿ. ಹೀಗೆ ಮಕ್ಕಳಿಗೆ ತಂದೆಯಾಗಿ, ಅತ್ತೆಗೆ ಒಳ್ಳೆಯ ಸೊಸೆಯಾಗಿ, ಒಳ್ಳೆಯ ಒಂದು ಒಳ್ಳೆಯ ಕುಟುಂಬ ಆಗಿ ಸಂತೋಷದಿಂದ ಜೀವನ ಮುಂದೆ ಸಾಗಿಸಲಿ. ನಮ್ಮದೆಲ್ಲ ಆಶೀರ್ವಾದ ಇದೆ. Tata, bye, see you.